ಬೋಲೋ ಭಾರತ್ ಮಾತಾ ಕಿ ಜೈ. ಇವತ್ತು ನಾವು ಹುಬ್ಬಳ್ಳಿಯಿಂದ ಮಹಿಳಾ ಸಂಘಟನೆಗಳು ಸೇರಿ ಬಂಗಾಳದ ಒಬ್ಬ ರಾಕ್ಷಸಿ ಮಹಿಳಾ ಮುಖ್ಯಮಂತ್ರಿಯ ವಿರುದ್ಧವಾಗಿ ಒಂದು ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ಕಾರಣ ಎಲ್ಲರಿಗೂ ಗೊತ್ತಾಗಿದೆ, ಸ್ವತಂತ್ರ ಭಾರತದಲ್ಲಿ ಮಹಿಳೆಯರಿಗೆ ನ್ಯಾಯವಿಲ್ಲವೇ? ಮಹಿಳೆಯರಿಗೆ ರಕ್ಷಣೆ ಇಲ್ಲವೇ? ಮಹಿಳೆಯರ ಒಂದು ಅನಾಚಾರ ಅತ್ಯಾಚಾರ ನಡೀತಾ ಇದೆ, ಇದಕ್ಕೆ ನಿಲ್ಲಿಸ್ಲಿಕ್ಕೆ ಆ ಒಂದು ಸರ್ಕಾರಕ್ಕೆ ಸಾಧ್ಯವಾಗುತ್ತಿಲ್ಲವೇ? ಅಂತ ಒಂದು ಪುಣ್ಯ ಭೂಮಿ, ಆ ಒಂದು ಬಂಗಾಳದ ಕಾಳಿ ಮಾತೆಯ ಭೂಮಿ ಮೇಲೆ ರಕ್ತ ಸುರಿಸುವಂತ ಕಾರ್ಯ ಮಹಿಳೆಯಾಗಿ ಮಾಡ್ತಾ ಇದ್ದಾಳೆ. ಅತಿ ವಿರುದ್ಧವಾಗಿ ನಾವು ಇವತ್ತು ಹೋರಾಟಕ್ಕೆ ನಿಲ್ತಿದ್ದೇವೆ. ಈಗಾಗಲೇ ನಾವು ರಾಣಿ ಚೆನ್ನಮ್ಮನ ಪಾದದಲ್ಲಿ ವಂದಿಸಿ ಇಲ್ಲಿ ಸರಪಳಿಗಳನ್ನ ಮಾನವ ಸರಪಳಿ ನಿರ್ಮಿಸಿ ವಿರೋಧ ವ್ಯಕ್ತ ಮಾಡಿದ್ದೇವೆ. ಜೊತೆಗೆ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿ ಮತ್ತು ಅಲ್ಲಿಯ ನಮ್ಮ ರಾಷ್ಟ್ರದ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸುವ ಕಾರ್ಯಕ್ರಮಗಳು ಸಹ ಈಗಾಗಲೇ ಮೂರ್ನಾಲ್ಕು ಸಲ ಮಾಡಿದ್ದೇವೆ. ಯಾಕಂದ್ರೆ ತ್ವರಿತವಾಗಿ ಅಲ್ಲಿಯ ಸರ್ಕಾರ ಕಿತ್ತು ಒಗೆದು ರಾಷ್ಟ್ರಪತಿ ಆಡಳಿತ ಮಾಡ್ಬೇಕಂತ ಹೇಳುವಂತ ಒತ್ತಾಯ ನಮ್ಮದಾಗಿದೆ. ಎಲ್ಲಿ ಮಹಿಳೆಯರ ರಕ್ಷಣೆವಿಲ್ಲವೋ ಆ ದೇಶ ಉಳಿಲಿಕ್ಕೆ ಸಾಧ್ಯವಿಲ್ಲ. ಎಲ್ಲಿ ಮಹಿಳೆಯರಿಗೆ ಅನ್ಯಾಯ ಆಗುತ್ತೋ ಅಲ್ಲಿ ಸುಖ ಇಲ್ಲ. ಹೀಗಾಗಿ ಈ ದೇಶ ಮಾತೃ ಪೂಜೆ ಮಾಡುವಂತ ದೇಶ, ಅಂತದಲ್ಲಿ ಒಬ್ಬ ಮಹಿಳೆವೇ ಆಗಿ ಈ ರಾಕ್ಷಸ ವೃತ್ತಿ ಮಾಡ್ತಾ ಇರುವಂತ ಕೆಲಸ ನೋಡಿದಾಗ ದುಃಖ ಆಗತ್ತ. ದೇವರಕ್ಕೆ ಬುದ್ಧಿಯಾರ ಕೊಡ್ಲಿ, ಇಲ್ಲ ಅಂತ ಕಿತ್ತು ಒಗೆದು ನಮ್ಮ ಕೇಂದ್ರ ಸರ್ಕಾರ ಅಲ್ಲಿ ರಾಷ್ಟ್ರಪತಿ ಆಡಳಿತ ತರ್ಬೇಕಂತೇಳಿ ಮನವಿ ಮಾಡ್ಲಿಕ್ಕೆ ನಾವೆಲ್ಲ ಸೇರಿದ್ದೇವೆ ಸರ. ಎಲ್ಲರಿಗೂ ಒಂದು ಒತ್ತಾಯ, ಜಾಗೃತರಾಗ್ರಿ. ಮಹಿಳೆಗೆ ಎಲ್ಲಿ ಅನ್ಯಾಯ ಆಗುತ್ತೋ, ಅತ್ಯಾಚಾರ ಆಗ್ತದೋ, ಗಂಡನ ಜೊತೆಗೆ ಹೋಗುವಾಗ ಎಳಿತಾರೆ. ಒಂದು ಕಾರ್ನಲ್ಲಿ ರಾಷ್ಟ್ರ ಕಾರ್ಯ ಮಾಡಿ ಆಕಿ ಮನೆಗೆ ತಳ್ಳುವಾಗ ಎಳೆದು ಆಕಿಗೆ ಗೋಳಿಬಾರ್ ಮಾಡ್ತಾರೆ. ಎಲ್ಲಿ ಒಂದು ಹುಡುಗನ ಜೊತೆಗೆ ಹುಡುಗಿ ಹೊಂಟ್ರೆ ಅವಳಿಗೆ ಎಳೆದು ಎಲ್ಲಿ ಪೆಟ್ಟು ಕೊಡ್ಬೇಕು, ಎಲ್ಲಿ ಮಾನವವಾಗಿ ಹೊಡಿಬೇಕು, ಹೊಡಿಬಾರ್ದು ಅನ್ನುವಂತ ನ್ಯಾಯ ಇಲ್ಲ. ನೂರಾರು ಜನ ನೋಡಿ ನಿಂತು ವಾಟ್ಸಪ್ ಅಲ್ಲಿ ಬಂದ್ರೆ ನಾವು ಮುನ್ನಡೆಸದೆ ನೂ ಅನ್ನಿಸ್ಕೊಳ್ತಾ ಇಲ್ಲಲ್ಲ ನಮ್ಮ ಜನ, ಅವರು ಸಹ ಎಚ್ಚೆತ್ಕೊಳ್ಬೇಕನ್ನುವಂತ ಮನವಿ ಮಾಡ್ಲಿಕ್ಕೆ ನಾವಿಲ್ಲ ಸೇರಿದ್ದೇವೆ. ದಯಮಾಡಿ ಈ ಒಂದು ಮಾತು, ಈ ಒಂದು ಕಳಕಳಿ ರಾಷ್ಟ್ರ ಮಟ್ಟ ತನಕ ಹರಡಲಿ ಮತ್ತು ನಮ್ಮ ಮಹಿಳೆಯಲ್ಲಿ ರಕ್ಷಿತವಾಗಿ ಉಳಿಯಲಿ ಅನ್ನುವಂತ ಮಾತುದೊಂದಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರಾಜಶ್ರೀ ಜಡಿ.
ಅಲ್ಲದ್ದು ಯಾವಾಗ ಅವ್ರು ಯಾವಾಗ ಮಮತಾ ಬ್ಯಾನರ್ಜಿ ಗೌರ್ಮೆಂಟ್ ಬಂದದ ಅವಾಗಿಂದನೂ ನೋಡ್ಲಿಕ್ಕತ್ತೀವಿ. ಅಲ್ಲಿ ಅಂದ್ರ ಬಹುಸಂಖ್ಯಾತರ ಅಂತ ಅನ್ಸ್ಕೊಂಡ್ರು. ಅಂದ್ರೆ ಬಾಕಿ ದೇಶದಾಗ ಏನ್ ಬಹುಸಂಖ್ಯಾತರು ಇದ್ದಾರ ಅಲ್ಲೆಲ್ಲ ಅಲ್ಪಸಂಖ್ಯಾತರ ಆಕ್ಚುಲಿ. ಅವ್ರ ಮೇಲೆ ಅನ್ಯಾಯ ಅಂತೂ ಆಗ್ಲಿಕ್ಕತ್ತದ. ಅದ್ರೊಳಗ ಹೆಣ್ಮಕ್ಳ ಮೇಲೆ ಇಂಥ ದೌರ್ಜನ್ಯ ಆಗ್ಲಿಕ್ಕತ್ತದ ಅಂತಂದ್ರ ಇಷ್ಟು ದಿವಸ ಬಹಳ ಹೊರಗ್ ಬಂದಿಲ್ಲ, ಆದ್ರ ಅನ್ಅಫಿಷಿಯಲ್ ಸೋರ್ಸ್ ದಿಂದ ನಮಗೆಲ್ಲ ಹೊರಗ್ ಬರ್ತಿದ್ವು. ಈಗ ಅಫಿಷಿಯಲಿ ಒಂದು ವಿಡಿಯೋ ಹೊರಗ್ ಬಂದದ, ಅದನ್ನ ಯಾರು ಅಂದ್ರೆ ಸ- ಸುಸಂಸ್ಕೃತರು ಯಾರು ಕಣ್ಲೆ ನೋಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ತ್ರಾಸ ಅವ್ರಿಗೆ ಆಗ್ಯದ. ಕೂಚ್ ಬಿಹಾರ್ ಅಂತ ಸ್ಥಿತಿ ಒಳಗಲ್ಲೇ ಒಂಥರ ತಮ್ಮದೇ ಒಂದು ಇದನ್ನ ನಡೆಸ್ಬಿಟ್ಟಾರ ಅವ್ರು ಪಂಚಾಯತ್, ತಮ್ಮದೇ ಖಾಪ್ ಪಂಚಾಯತ್ ಅಂತ ಬಾಕಿ ಕಡೆ ಏನಂತಾರ, ಅವ್ರು ತಾಲಿಬಾನ್ ಆಡಳಿತ ನಡೆಸ್ಬಿಟ್ಟಾರ. ಆ ಹುಡುಗಿದ್ ಏನೋ ಒಂದು ಅಪಾದನೆ ಆಕಿನ ಮೇಲೆ ಮಾಡಿ ಆ ಹುಡುಗಿನ ಮನೆಯಿಂದ ಹೇಳೋದು ಎಲ್ಲರೂ ಸುತ್ತಮುತ್ತ ನೋಡುವಂತ ಮಂದಿ ಇದಾರ, ಅವ್ರ ನಡು ಕೂತಕಿಗ್ ಹೊಡಿಲಿಕತ್ತಾರ. ಆ ಹುಡುಗಿಗ ಯಾರು ಅನ್ಯಾಯ ಮಾಡ್ಯಾರ ಅವ್ರ ಮೇಲೆ ಕ್ರಮ ತಗೊಳಕ್ ಬದ್ಲು ಈಗ ಏನಾಗ್ಯದ, ಆಕಿನ ವಿಡಿಯೋ ಮಾಡಿ ಯಾರು ಹೊರಗ್ ಬಿಟ್ಟಾರಲ್ಲ ಅವ್ರ ಮೇಲೆ ಕ್ರಮ ತಗೊಳಿಕತ್ತಾರ ಇವ್ರು. ಅಂದ್ರೆ ಇದ್ರ ಇದು ಯಾವ ಮಟ್ಟಕ್ಕೆ ಹೋಗ್ಯದ ಅವ್ರದ್ದು ಅನ್ಯಾಯ ಅಂತಂದ್ರೆ, ಬಾಕಿ ಅನ್ಯಾಯ ನಾವು ಮೊದ್ಲಿಂದ ನೋಡ್ಲಿಕ್ಕತ್ತೀವಿ. ಸಂದೇಶ್ ಖಾಲಿ ಒಳಗ್ ಆಗಿದ್ದಂತೂ ಈಗ ಜಗತ್ತಿಗೆ ಪ್ರಶ ಅದು ಆಗ್ಬಿಟ್ಟ. ಸಂದೇಶ್ ಖಾಲಿ ಒಳಗ್ ಒಬ್ಬ ಏನ್ ಬ- ಗುಂಡಾ ಇದ್ದ, ಅವ್ನ್ ಹಿಡ್ದಾರ, ಬಟ್ ಅವನ ಮೇಲೆ ಏನು ಕ್ರಮ ಆಗುದಿಲ್ಲ. ಗೊತ್ತದ, ಮ- ಪಶ್ಚಿಮ ಬಂಗಾಳದಾಗಿನ ಸರ್ಕಾರದ್ದೇ ಪ್ರೊಟೆಕ್ಷನ್ ಅದ ಅವ್ರಿಗೆ. ಈ ಇದು ಯಾ ಯಾ- ನಾವು ಅನ್ಕೋತಿದ್ವಿ ನಮ್ಮ ಈ ಗೌರ್ಮೆಂಟ್ ಬಂದ್ಮೇಲೆ ಒಂಚೂರು ಏನಾರೇ ಆಗಬಹುದು ಅಂತ, ಏನು ಕ್ರಮ ಆಗ್ಲಿಕ್ಕತ್ತಿಲ್ಲ. ಅದಕ್ಕೆ ನಾವು ಈ ಮೂಲಕ ಒತ್ತಾಯ ಮಾಡ್ಲಿಕ್ಕತ್ತೀವಿ ಹೋಮ್ ಮಿನಿಸ್ಟ್ರಿಗೆ, ಅವ್ರ ಮೇಲೆ ಕ್ರಮ ಕೊಡ್ಬೇಕು, ತಗೋಬೇಕು. ನಮ್ಮನ್ ಕೇಳಿದ್ರ ಗೌರ್ಮೆಂಟ್ ತೆಗೆದೋಗುದ್ ರಾಷ್ಟ್ರಪತಿ ಆಡಳಿತ ಬರ್ಬೇಕು, ಇಲ್ಲ ಅಂದ್ರೂ ಆ ಮಮತಾ ಬ್ಯಾನರ್ಜಿ ಹಿಡ್ಕೊಂಡು ಯಾರ್ಯಾರ ಅನ್ಯಾಯ ಮಾಡ್ಯಾರ ಎಲ್ಲಾರ್ಗೂ ಮೇಲೇನು ಕ್ರಮ ತಗೋಬೇಕು ಅಂತ ಈ ಮೂಲಕ ನಾವು ಆಗ್ರಹ ಮಾಡ್ತೀವಿ. ಅರುಣಾ ದೇಶಪಾಂಡೆ.
Yeah.